ಧರ್ಮ ಕಡ್ಲೆ ಪಾಟೀಲ್ರಲ್ಲ, ಧರ್ಮ ಕಡ್ಲೆ ಅಂತದ.
ಮೊದಲು ಅದನ್ನ
ಧರ್ಮ ಕಡ್ಲಿ ಅಂತೇಳಿ ಬಿರುದದು. ನಮಗ ಕೆಂಬಾವಿ ಒಳಗ ನಮ್ಮ ಕುಟುಂಬಕ್ಕೆ ಬಿರುದು ಕೊಟ್ರು. ಎದಕ್ ಕೊಟ್ರ ಅಂದ್ರ ಶ್ರೀಶೈಲ ಮಲ್ಲಯ್ಯಗೇನು ಹೋಗ್ತಿದ್ರಲ್ಲ ಜನ, ನಮ್ಮ ಹೊಲ್ದಾಗ ಆಯ್ಸಿ ಹೋಗ್ತಿದ್ರು. ಅಲ್ಲಿ ಕಡ್ಲಿ ಬೆಳೆದಿರ್ತಿದ್ರು. ನಮ್ಮ ನಮ್ಮ ಅಲ್ಲಿ ದೇಸಾಯಿ ಇತ್ತಿತ್ತು ಅಡ್ಡ ಹೆಸರು, ನಮ್ದು ಹಸಡದ ತಿದ್ದಿದ್ದಿಲ್ಲ, ದೇಸಾಯಿ ಇತ್ತಿತ್ತು. ಅಲ್ಲಿ ಧರ್ಮ ಕಡ್ಲೆದವ್ರ ಎದಕ್ಕೆ ಬತ್ತಂದ್ರ ಏನು ಈ ಕಡೆ ಎಲ್ಲ ನಡ್ಕೋತ ಅವಾಗೆಲ್ಲ ಪಾದಯಾತ್ರೆ ಕುದುರೆ ತಗೊಂಡು ಹೋಗ್ತಿದ್ರು ಶ್ರೀಶೈಲ ಮಲ್ಲಯ್ಯಗೆ. ನಮ್ಮ ಜಮೀನ್ದಂದೆ ಆಯ್ಸಿ ಹೋಗ್ತಿದ್ರು, ನಮ್ಮ ಪೂರ್ವಜರ ಜಮೀನ್ದಾಗ. ಅವಾಗ ಅದು ಎಲ್ಲ ಕಡ್ಲಿ ತಿಂದು ತಮ್ಮ ಕುದುರೆಗಳಿಗೆಲ್ಲ ಕಡ್ಲಿ ತಿನ್ನಿಸಿ ಎಲ್ಲ ಹಂಗೆ ಹೋಗ್ತಿದ್ರು. ಆಯ್ತದ ಇರ್ಲಿ ಬಿಡು, ಏನು ದೇವ್ರಿಗೆ ಹೋಗೋರು ತಿಂದಾರ ಅಂತೇಳಿ ಬಿಟ್ಟು ಬಿಡ್ತಿದ್ರು. ಮತ್ತವ್ರೇನು ಶ್ರೀಶೈಲ ಮಲ್ಲ ಅವಾಗ ಮತ್ತೆ ನೀವು ವಾಪಸ್ ಈಗ ಮೊದಲು ಹೋಗೋ ಮುಂದೆ ಪಾದಯಾತ್ರೆ ಮಾಡ್ತಾರೆ, ಹಿಂದ್ಗಡೆ ಬಸ್ನಾಗ ಬರ್ತಾರೆ. ಅವಾಗ ಬಸ್ ಇದ್ದಿದ್ದಿಲ್ಲ, ಮತ್ತೆ ನಡ್ಕೋತ ಬರ್ತಿದ್ರು, ಮತ್ತೆ ಪಾದಯಾತ್ರೆ ಮಾಡ್ತಿದ್ರು. ಅವಾಗ ಹೆಂಗೆ ಎಷ್ಟು ಬೆಳೆ ಮೊದಲು ಇತ್ತಲ್ಲ ಮತ್ತೆ ಹಂಗೆ ಹಂಗೆ ನಿಂತಿರ್ತಿದ್ರು. ಅದಕ್ಕೆ ಅವ್ರು ಏನಂದ್ರು, ಒಬ್ರಿಗೂ ತೊಂದರೆ ಕೊಡಲ್ಲ, ಧರ್ಮ ಕಡ್ಲೆದವರು ಧರ್ಮದ ಧರ್ಮದ ಕೆಲಸ ಮಾಡ್ಯಾರ ನಮ್ಗೆ ಅದು ಬತ್ತು. ಮುಂದೆ ಈ ಕಡೆ ಬಂದ ಮ್ಯಾಗ ಪಾಟೀಲ್ ಆಗೈತಿ ನಮ್ದು ಹಚಡದಾಗಿಲ್ಲ.
ಮೊದಲು ಅದನ್ನ
ಪಾಟೀಲ್ರಲ್ಲ, ಧರ್ಮ ಕಡ್ಲೆ ಅಂತದ.
ಧರ್ಮ ಕಡ್ಲಿ ಅಂತೇಳಿ ಬಿರುದದು. ನಮಗ ಕೆಂಬಾವಿ ಒಳಗ ನಮ್ಮ ಕುಟುಂಬಕ್ಕೆ ಬಿರುದು ಕೊಟ್ರು. ಎದಕ್ ಕೊಟ್ರ ಅಂದ್ರ ಶ್ರೀಶೈಲ ಮಲ್ಲಯ್ಯಗೇನು ಹೋಗ್ತಿದ್ರಲ್ಲ ಜನ, ನಮ್ಮ ಹೊಲ್ದಾಗ ಆಯ್ಸಿ ಹೋಗ್ತಿದ್ರು. ಅಲ್ಲಿ ಕಡ್ಲಿ ಬೆಳೆದಿರ್ತಿದ್ರು. ನಮ್ಮ ನಮ್ಮ ಅಲ್ಲಿ ದೇಸಾಯಿ ಇತ್ತಿತ್ತು ಅಡ್ಡ ಹೆಸರು, ನಮ್ದು ಹಚಡದ ತಿದ್ದಿದ್ದಿಲ್ಲ, ದೇಸಾಯಿ ಇತ್ತಿತ್ತು. ಅಲ್ಲಿ ಧರ್ಮ ಕಡ್ಲೆದವ್ರ ಎದಕ್ಕೆ ಬತ್ತಂದ್ರ ಏನು ಈ ಕಡೆ ಎಲ್ಲ ನಡ್ಕೋತ ಅವಾಗೆಲ್ಲ ಪಾದಯಾತ್ರೆ ಕುದುರೆ ತಗೊಂಡು ಹೋಗ್ತಿದ್ರು ಶ್ರೀಶೈಲ ಮಲ್ಲಯ್ಯಗೆ. ನಮ್ಮ ಜಮೀನ್ದಂದೆ ಆಯ್ಸಿ ಹೋಗ್ತಿದ್ರು, ನಮ್ಮ ಪೂರ್ವಜರ ಜಮೀನ್ದಾಗ. ಅವಾಗ ಅದು ಎಲ್ಲ ಕಡ್ಲಿ ತಿಂದು ತಮ್ಮ ಕುದುರೆಗಳಿಗೆಲ್ಲ ಕಡ್ಲಿ ತಿನ್ನಿಸಿ ಎಲ್ಲ ಹಂಗೆ ಹೋಗ್ತಿದ್ರು. ಆಯ್ತದ ಇರ್ಲಿ ಬಿಡು, ಏನು ದೇವ್ರಿಗೆ ಹೋಗೋರು ತಿಂದಾರ ಅಂತೇಳಿ ಬಿಟ್ಟು ಬಿಡ್ತಿದ್ರು. ಮತ್ತವ್ರೇನು ಶ್ರೀಶೈಲ ಮಲ್ಲ ಅವಾಗ ಮತ್ತೆ ನೀವು ವಾಪಸ್ ಈಗ ಮೊದಲು ಹೋಗೋ ಮುಂದೆ ಪಾದಯಾತ್ರೆ ಮಾಡ್ತಾರೆ, ಹಿಂದ್ಗಡೆ ಬಸ್ನಾಗ ಬರ್ತಾರೆ. ಅವಾಗ ಬಸ್ ಇದ್ದಿದ್ದಿಲ್ಲ, ಮತ್ತೆ ನಡ್ಕೋತ ಬರ್ತಿದ್ರು, ಮತ್ತೆ ಪಾದಯಾತ್ರೆ ಮಾಡ್ತಿದ್ರು. ಅವಾಗ ಹೆಂಗೆ ಎಷ್ಟು ಬೆಳೆ ಮೊದಲು ಇತ್ತಲ್ಲ ಮತ್ತೆ ಹಂಗೆ ಹಂಗೆ ನಿಂತಿರ್ತಿದ್ರು. ಅದಕ್ಕೆ ಅವ್ರು ಏನಂದ್ರು, ಒಬ್ರಿಗೂ ತೊಂದರೆ ಕೊಡಲ್ಲ, ಧರ್ಮ ಕಡ್ಲೆದವರು ಧರ್ಮದ ಧರ್ಮದ ಕೆಲಸ ಮಾಡ್ಯಾರ ನಮ್ಗೆ ಅದು ಬತ್ತು. ಮುಂದೆ ಈ ಕಡೆ ಬಂದ ಮ್ಯಾಗ ಪಾಟೀಲ್ ಆಗೈತಿ ನಮ್ದು ಹಚಡದಾಗಿಲ್ಲ.